ಎಲ್ಲರಿಗೂ ನಮಸ್ಕಾರ ಪ್ರಿಯ ವೀಕ್ಷಕರೇ. ಕರ್ನಾಟಕದಲ್ಲಿ ಟ್ರ್ಯಾಕ್ಟರ್ ಸ್ಪರ್ಧೆಯಲ್ಲಿ ತನ್ನದೇ ಆದ ಹೆಸರನ್ನ ಮಾಡಿರುವ, ದಾಖಲೆಗಳ ಸರ್ದಾರ ಎಂಬ ಬಿರುದನ್ನ ಪಡೆದುಕೊಂಡಿರುವ ಐಸರ್ ಟ್ರ್ಯಾಕ್ಟರ್, ನಾಗನೂರ್ದಾದ ಐಸರ್ ಟ್ರ್ಯಾಕ್ಟರ್ ಅನ್ನ ಆ, ಅದರ ಮಾಲೀಕರು ಈಗ ಆ ಒಂದು ಟ್ರ್ಯಾಕ್ಟರ್ ಅನ್ನ ಮಾರಾಟವನ್ನ ಮಾಡಿದ್ದಾರೆ. ಆ ಟ್ರ್ಯಾಕ್ಟರ್ ಅನ್ನ ಯಾಕೆ ಮಾರಿದ್ರು, ಹಾಗೆ ಆ ಟ್ರ್ಯಾಕ್ಟರ್ ಅನ್ನ ಯಾರು ತೆಗೆದುಕೊಂಡಿದ್ದಾರೆ ಅಂತಕ್ಕಂಥದ್ದನ್ನ ಇವತ್ತಿನ ಈ- ಈ ಒಂದು ವಿಡಿಯೋದಲ್ಲಿ ನೋಡ್ತಾ ಹೋಗೋಣ ಪ್ರಿಯ ವೀಕ್ಷಕರೇ. ಅದಕ್ಕಿಂತ ಮುಂಚೆ ನೀವಿನ್ನು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಈಗ ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಡ್ರಿ. ನಾಗನೂರ್ ದಾದಾ ಎಂದೇ ಹೆಸರನ್ನ ಇಟ್ಟಿರುವ Eicher double five seven tractor ಇದು ಸ್ನೇಹಿತರೆ. ಕರ್ನಾಟಕದಲ್ಲಿ ಟ್ರ್ಯಾಕ್ಟರ್ ಸ್ಪರ್ಧೆಯಲ್ಲಿ ಅನೇಕ ಬಹುಮಾನಗಳನ್ನ ತನ್ನ ಮಾಲೀಕನಿಗೆ ತಂದುಕೊಟ್ಟಿತ್ತು. ಕಳೆದ ಕೆಲ ವರ್ಷಗಳಿಂದ ಕರ್ನಾಟಕದಲ್ಲಿ ಟ್ರ್ಯಾಕ್ಟರ್ ಸ್ಪರ್ಧೆಯಲ್ಲಿ ತನ್ನದೇ ಆದ ಒಂದು ಹವಾವನ್ನ ಕ್ರಿಯೇಟ್ ಮಾಡಿರುವಂತದ್ದು. ಆದರೆ ಈ ಐಸರ್ ದಾದಾ ಹಾಗೂ ಅಥವಾ ನಾಗನೂರ್ ದಾದಾವನ್ನ ಈಗ ಮಾಲೀಕರು ಅದನ್ನ ಮಾರಾಟ ಮಾಡಿರುವಂತದ್ದು. ಹಣದ ಅಡಚಣೆಯಿಂದ ಅಥವಾ ಬೇರೆ ಯಾವುದೋ ಕಾರಣಕ್ಕೆ ಆ ಒಂದು ಟ್ರ್ಯಾಕ್ಟರ್ ಅನ್ನ ನಾಗನೂರ್ ದಾದಾವನ್ನ ಆ, ಮಾರಾಟ ಮಾಡಿರುವಂತದ್ದು ಪ್ರಿಯ ವೀಕ್ಷಕರೇ. ಇನ್ನೂ ಸ್ಪಷ್ಟವಾಗಿ ತಿಳಿದು ಬಂದಿಲ್ಲ. ಆದ್ರೆ ಆ ಒಂದು ಟ್ರ್ಯಾಕ್ಟರ್ ಅನ್ನ ಚಿಕ್ಕಲ್ಕಿ ಗ್ರಾಮದವರು ಖರೀದಿ ಮಾಡಿದ್ದಾರೆ ಪ್ರಿಯ ವೀಕ್ಷಕರೇ. ಅವರು ಕೂಡ ಆ ಒಂದು ಟ್ರ್ಯಾಕ್ಟರ್ನ ಆ ಟ್ರ್ಯಾಕ್ಟರ್ ಸ್ಪರ್ಧೆಯಲ್ಲಿ ಅದನ್ನ ತೊ- ಕೂಡ ತೊಡಗಿಸಿಕೊಳ್ಳಲಿದ್ದಾರೆ. ಆ, ಅವರು ಕೂಡ ಕಣಗಳನ್ನ ಹೊಡೆಯಲಿದ್ದಾರೆ ಎಂಬುದು ಮಾಹಿತಿ ಸಿಕ್ಕಿದೆ ಪ್ರಿಯ ವೀಕ್ಷಕರೇ. ಇದಿಷ್ಟು ಇವತ್ತಿನ ನಾಗನೂರ್ ದಾದಾದ ಮಾಹಿತಿಯಾಗಿತ್ತು ಪ್ರಿಯ ವೀಕ್ಷಕರೇ. ಇನ್ನೂ ಹೆಚ್ಚಿನ ವಿಡಿಯೋಗಳಿಗಾಗಿ ಈ ಕೂಡಲೇ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ, ಹಾಗೆ ಪಕ್ಕದಲ್ಲಿರುವ ಬೆಲ್ ಐಕನ್ ಕೂಡ ಕ್ಲಿಕ್ ಮಾಡಿಕೊಂಡು ಆಲ್ ಆಪ್ಷನ್ ಅನ್ನ ಆನ್ ಮಾಡಿಕೊಳ್ಳಿ. ಹಾಗೆ ಈ ಒಂದು ವಿಡಿಯೋಕ್ಕೊಂದು ಲೈಕ್ ಮಾಡಿ, ಎಲ್ಲ ಕಡೆ ಶೇರ್ ಮಾಡಿ ಪ್ರಿಯ ವೀಕ್ಷಕರೇ. ಧನ್ಯವಾದಗಳು.